ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸೂಕ್ಷ್ಮ ಶರೀರಯಾನ ಮಾಡುವಾಗ ಜೀವದ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ಸೂಕ್ಷ್ಮ ಶರೀರ ಯಾನಕ್ಕೆ ಸಂಬಂಧಪಟ್ಟಂತೆ ಎರಡು ವಿಡಿಯೋಗಳು ಈ ಚಾನಲ್ನಲ್ಲಿ ಲಭ್ಯ ಇದ್ದು, ಆ ಎರಡು ವಿಡಿಯೋದ ವಿಷಯಗಳೇನಿದೆ ಆ ವಿಷಯಗಳ ಹೊರತಾಗಿ ಇರ್ತಕ್ಕಂತಹ ಮಾಹಿತಿ ಮತ್ತು ಸೂಕ್ಷ್ಮ ಶರೀರ ಯಾನಕ್ಕೆ ಸಂಬಂಧಪಟ್ಟಂತೆ ಆಗಿದೆ. ಈ ಒಂದು ಸೂಕ್ಷ್ಮ ಶರೀರ ಯಾನ ಯಾವಾಗ ಆಗುತ್ತೆ ಅನ್ನೋದನ್ನು ವಿಡಿಯೋದ ಪ್ರಥಮ ಹಂತದಲ್ಲಿ ತಿಳಿಯುವುದಾದರೆ, ಯಾವಾಗ ಜೀವ ಬದುಕಿದ್ದಾಗಲೇ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗುವ ಕಾರ್ಯವನ್ನು ಮಾಡುತ್ತೆ, ಅಂತಹ ಸಂದರ್ಭದಲ್ಲಿ ಭೂತತ್ವ ಮತ್ತು ಜಲತತ್ವವನ್ನು ಕಳೆದುಕೊಂಡಂತಹ ಪಕ್ಷದಲ್ಲಿ ಯಾರು ತನ್ನನ್ನು ತಾನು ಸಕಾರಾತ್ಮಕವಾಗಿ ರಚನೆ ಮಾಡಿಕೊಳ್ಳುತ್ತಾರೆ ಅವರಿಗೆ ಉಳಿಯೋದು ಮೂರು ತತ್ವಗಳು. ಯಾವ ತತ್ವಗಳು? ಅಗ್ನಿತತ್ವ, ವಾಯುತತ್ವ, ಶುದ್ಧ ವಾಯುತತ್ವ, ಹಾಗೆಯೇ ಆಕಾಶ ತತ್ವ. ಈ ಮೂರು ಆಕಾಶ ತತ್ವದ ದೇಹ ಸೂಕ್ಷ್ಮ ಶರೀರ ಚಿತ್ರದಲ್ಲಿ ಗಮನಿಸಿ. ಇದೇ ರೀತಿಯಾಗಿ ಸೂಕ್ಷ್ಮ ಶರೀರ ಸಾಗ್ತಕ್ಕಂಥದ್ದು, ಚಲಿಸ್ತಕ್ಕಂಥದ್ದು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ವಯಂ ಯಂತ್ರ, ಸ್ವಯಂ ಚಾಲಿತ ಯಂತ್ರ ಎಂದು ನಾವೇನು ಕರೀತೇವೆ, ಅದೇ ರೀತಿಯಾಗಿ ಸಕಾರಾತ್ಮಕ ಸೂಕ್ಷ್ಮ ಶರೀರ ಇದ್ದಂತಹ ಪಕ್ಷದಲ್ಲಿ ಎಚ್ಚರವೂ ಇದೆ, ಶಕ್ತಿಯೂ ಇದೆ, ನಾನಾರು ಎಂಬುದು ತಿಳಿದಿದೆ, ಹಾಗೆ ನಾನು ಎಲ್ಲಿಗೆ ಸಾಕ್ತಾ ಇದ್ದೇನೆ ಅನ್ನೋದು ಗೊತ್ತಿದೆ, ಆ ಮಾರ್ಗವ್ಯಾವುದು ಎಂಬುದು ಗೊತ್ತಿದೆ. ಯಾವುದೇ ರೀತಿಯಾದಂಥ ಹಾನಿ, ಅಡೆತಡೆ, ಬಾಧೆ, ತೊಡಕುಗಳಿಲ್ಲದ ಪ್ರದೇಶದಲ್ಲಿ ಯಾವ ಶರೀರ ಸಕಾರಾತ್ಮಕವಾಗಿ ಪರಿವರ್ತಿತವಾಗಿರುತ್ತೆ, ಯಾವ ಶರೀರ ಸೂಕ್ಷ್ಮ ಶರೀರ ಯಾವುದು ಸಕಾರಾತ್ಮಕವಾಗಿ ಪರಿವರ್ತಿತವಾಗಿರುತ್ತೆ, ಅಂತಹ ದೇಹಗಳು ಸ್ವಯಂ ಇಚ್ಛೆಯಂತೆ ಚಲಿಸ್ತಕ್ಕಂಥದ್ದು. ಈಗ ಇಚ್ಛಾಧಾರಿ ನಾಗಿನ್ ಅಂತ ಕೇಳಿರ್ತೀರ, ಇಚ್ಛಾಧಾರಿ ವೇಷವನ್ನು ಪಡಿತಕ್ಕಂತಹ ಶಕ್ತಿ ಅಂತ ಕೇಳಿರ್ತೀರ. ಅದೇ ರೀತಿಯಾಗಿ ತನ್ನ ಇಚ್ಛೆಯಂತೆ ಸೂಕ್ಷ್ಮ ಶರೀರಯಾನವನ್ನು ಮಾಡ್ತಕ್ಕಂಥದ್ದು ಯಾವ ನಂತರ, ಯಾವಾಗ ಬದುಕಿದ್ದಾಗಲೂ ಕೂಡ ಸೂಕ್ಷ್ಮ ಶರೀರ ಯಾನವನ್ನು ಮಾಡಲು ಸಾಧ್ಯ ಇದೆ. ಈ ಒಂದು ವಿಡಿಯೋದಲ್ಲಿ ದೇಹದಲ್ಲಿನ ಎರಡು ತತ್ವಗಳನ್ನು ಕಳೆದುಕೊಂಡಾಗ ಮನುಷ್ಯ ಸಕಾರಾತ್ಮಕವಾಗಿ ರಚನೆಯಾದಾಗ, ಎರಡು ತತ್ವಗಳು ಭೂತತ್ವ, ಜಲತತ್ವ, ಅಂದರೆ ದೇಹವನ್ನು ಕಳೆದುಕೊಂಡ ನಂತರ ಗಮನಿಸಿ, ದೇಹವನ್ನು ಕಳೆದುಕೊಳ್ಳಬೇಕು ಎಂತಿಲ್ಲ. ಗಮನಿಸಿ, ದೇಹವನ್ನು ಕಳೆದುಕೊಳ್ಳಬೇಕು ಎಂತಿಲ್ಲ. ಬದಲಿಗೆ ಯಾವ ಹೂವು ಅರಳುವಾಗ ಆ ಹೂವಿನಲ್ಲಿ ಶೈತ್ಯಾಂಶವನ್ನು ಸುಗಂಧವನ್ನು ಕೂಡ ಜೊತೆ ಜೊತೆಗೆ ತಂದು ಭೂತತ್ವ ಅಂದರೆ ಹೂವಿನ ದಳಗಳನ್ನು ನಾವು ಕಾಣ್ತೇವೆ, ಸ್ಪರ್ಶಿಸಲು ಕೂಡ ದಳಗಳು ಸಿಗುತ್ತೆ. ಬೆಳಗುವಾಗ ಅಥವಾ ಉದಯವಾಗುವಾಗ ನಾವು ಆ ಹೂವನ್ನು ಹೇಗೆ ನೋಡುತ್ತೇವೋ, ಹೇಗೆ ಸ್ಪರ್ಶಿಸುತ್ತೇವೋ ಅಂಥ ಸಂದರ್ಭದಲ್ಲಿ ಗೋಚರಕ್ಕೂ ಮತ್ತು ಸ್ಪರ್ಶಕ್ಕೆ ನಿಲುಕುವ ಹೂವು ಕಾಲಾನಂತರದಲ್ಲಿ ಅಂದರೆ ಅದರ ಆಯಸ್ಸು ಮುಗಿದ ನಂತರ ಏನಾಗುತ್ತೆ? ಒಣಗುತ್ತದೆ. ಅದರರ್ಥ ನೀರಿನ ತತ್ವ ನಶಿಸುತ್ತದೆ ಅದರಲ್ಲಿ. ಹಾಗೆಯೇ ಸುಗಂಧ ಕೂಡ ಒಂದು ರೀತಿಯಾಗಿ ನಶಿಸುತ್ತದೆ. ಯಾವಾಗ ಅದು ಜೀವಿಸುತ್ತಿರುತ್ತದೆ, ಅದು ಜೀವಿಸುವಾಗ ಹೊರಹೊಮ್ಮುತ್ತೆ. ಉದಾಹರಣೆಗೆ ಮಲ್ಲಿಗೆಯ ಹೂವನ್ನು ತಗೊಂಡಾಗ ಅದರ ಪರಿಮಳ ಬರುತ್ತೆ. ಅದೇ ಅದು ಬಾಡಿದ ನಂತರ ಅದನ್ನು ಸ್ಮ್ಯಾಶ್ ಮಾಡ್ತಕ್ಕಂಥದ್ದು, ಅಂದರೆ ಪುಡಿಯನ್ನು ಮಾಡ್ತಕ್ಕಂಥದ್ದು. ಪುಡಿಯನ್ನು ಮಾಡಿ ಯಾವುದಾದ್ರೂ ಒಂದು ಲವಣವನ್ನು, ಅಂದರೆ ದ್ರವವನ್ನು, ಅಂದರೆ ನೀರಾಗಿರಬಹುದು ಅಥವಾ ಬೇರೆ ಯಾವುದೋ ಹೂವಿನ ರಸವಾಗಿರಬಹುದು, ಸೇರ್ಪಡೆಗೊಳಿಸಿದಂತಹ ಪಕ್ಷದಲ್ಲಿ ಅದರಿಂದ ಸುಗಂಧವನ್ನು ನಾವು ಯಥಾ ಪ್ರಕಾರವನ್ನು ಕಾಣಲಿಕ್ಕೆ ಸಾಧ್ಯ ಆಗತ್ತೆ. ಹಾಗೆಯೇ ಹೂವಲ್ಲಿ ಒಣಗುವಿಕೆ ಪ್ರಾರಂಭವಾದಾಗ ಹೂವಿನಲ್ಲಿದ್ದ ನೀರಿನ ಶೈತ್ಯಾಂಶ ಡಿಸಪಿಯರ್ ಆಗುವಂತೆ, ಅಂದರೆ ಅದು ಕಣ್ಮರೆಯಾಗುವಂತೆ ದೇಹವೂ ಕೂಡ ಸಾವನ್ನು ಹೊಂದದೆ, ದೇಹವೂ ಕೂಡ ಸಾವನ್ನು ಹೊಂದದೆ ಹೂವು ಬಾಡಿದಂತೆ, ಆದರೆ ಅದು ಬದುಕಿರುತ್ತೆ, ಆದರೆ ಹೂವಿನ ಸ್ಥಿತಿ ಕೂಡ ಇರುತ್ತೆ, ಆದರೆ ಅದರಲ್ಲಿ ಶೈತ್ಯಾಂಶ ಇರೋದಿಲ್ಲ, ಆದರೆ ಸುಗಂಧ ಅದರಲ್ಲಿ ವ್ಯಾಪ್ತವಿರುತ್ತೆ. ಹೌದಲ್ವೇನು? ಗಂಧದ ಮರ ಬದುಕಿದ್ದಾಗಲೂ ಸುಗಂಧವನ್ನು ನೀಡುತ್ತೆ, ಬೇರು ಬಲಿತರೆ. ಅದನ್ನು ಕಡಿದ ನಂತರವೂ ಕೂಡ ಸುಗಂಧವನ್ನು ನೀಡುತ್ತೆ. ಹಾಗೆ ಯಾವುದು ಸಕಾರಾತ್ಮಕವಾಗಿ ರಚಿತವಾಗುತ್ತೋ ದೇಹ, ಅದು ಸಾವನ್ನೇ ಹೊಂದಬೇಕು ಎಂಬಂತಿಲ್ಲ. ಬದಲಿಗೆ ತತ್ವದ ಸ್ಥಿತಿಯಲ್ಲಿ ತತ್ವಾತೀತವಾಗಿ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗಲು ಸಾಧ್ಯ ಇದೆ. ಆದರೆ ಈ ಒಂದು ವಿಡಿಯೋದ ವಿಷಯದಲ್ಲಿ ಗಮನಿಸಿ, ಈ ಅಂಶಗಳನ್ನು ಜೊತೆ ಜೊತೆಗಿಟ್ಟು ಸಾಗಿ. ಜೀವನ ಎಂಬತಕ್ಕಂಥ ಪ್ರಯಾಣದಲ್ಲಿ ಯಾವಾಗ ಜೀವ ಬದುಕಿದ್ದಾಗಲೇ ಭೂತತ್ವ ಮತ್ತು ಜಲತತ್ವವನ್ನು ಶುಚಿತ್ವದಿಂದ ಕಳೆದುಕೊಳ್ಳಲು ಭಕ್ತಿ, ಧ್ಯಾನ, ಸಕಾರಾತ್ಮಕ ಕಾರ್ಯಗಳಿಂದ ತನ್ನನ್ನು ತಾನು ಸುಸಜ್ಜಿತಗೊಳಿಸುತ್ತದೆ. ಆ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ, ಚಿತ್ರದಲ್ಲಿ ನೀವು ಕಾಣುವಂತೆ ಸೂಕ್ಷ್ಮ ಶರೀರ ಯಾವುದೇ ಲೋಕಕ್ಕೂ ಕೂಡ ನಿರ್ಭೀತಿಯಿಂದ ಸಾಗುತ್ತದೆ. ಕಾರಣ ಇಷ್ಟೇ, ಹುಟ್ಟು ಸಾವಿನಿಂದ ಮುಕ್ತವಾಗಿರುತ್ತದೆ. ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತವಾಗಿರುತ್ತದೆ. ಭಯ, ದುಃಖ, ಆಸೆ, ಆಕಾಂಕ್ಷೆ, ಭಾವನೆ ಇತ್ಯಾದಿ ಅಂಶಗಳಿಂದವೂ ಕೂಡ ಮುಕ್ತವಾಗಿರುತ್ತೆ. ಅದು ಸ್ವಯಂಚಾಲಿತ ಯಂತ್ರ. ಸೂಕ್ಷ್ಮ ಶರೀರ ಇದಕ್ಕಿಂತ ಹೈಯೆಸ್ಟ್ ಟೆಕ್ನಾಲಜಿ ಮತ್ತೊಂದು ಯಾವುದು ಇಲ್ಲ ಅಂತ ನೀವು ಭೂಮಂಡಲದಲ್ಲಿ ಹೇಳುವುದಾದರೆ ಆ ಸ್ಥಾನದಲ್ಲಿ ಬರ್ತಕ್ಕಂಥದ್ದೇ ಈ ಸೂಕ್ಷ್ಮ ಶರೀರ ಸ್ವಯಂಚಾಲಿತ ಯಂತ್ರ. ಇದಕ್ಕೆ ಮಿಗಿಲಾಗಿ ಮತ್ತೊಂದು ಏನೂ ಇಲ್ಲ. ಆ ರೀತಿಯಾದಂತಹ ಸಕಾರಾತ್ಮಕತೆಯಿಂದ ಇರ್ತಕ್ಕಂಥದ್ದು. ಗಮನಿಸಿ, ಈ ಸೂಕ್ಷ್ಮ ಶರೀರವನ್ನು ಗಮನಿಸಿ, ಧ್ಯಾನದ ಸ್ಥಿತಿಯನ್ನು ಗಮನಿಸಿ, ಶಕ್ತಿಯನ್ನು ಗಮನಿಸಿ, ಚಕ್ರದ ಜಾಗೃತಿಯನ್ನು ಗಮನಿಸಿ, ಆ ಚಕ್ರದಲ್ಲಿರುವ ದೈವಶಕ್ತಿಯನ್ನು ಗಮನಿಸಿ, ಅದರಲ್ಲಿರ್ತಕ್ಕಂಥ ಸಕಾರಾತ್ಮಕತೆ ಸ್ಥಿತಿಯನ್ನು ಗಮನಿಸಿ, ಅದಕ್ಕಿರುವ ಶಕ್ತಿಯನ್ನು ಗಮನಿಸಿ, ಚಲಿಸುವ ಮಾಪನವನ್ನು ಗಮನಿಸಿ. ಎಲ್ಲವೂ ಕೂಡ ನೀವು ಕಣ್ಣಿಗೆ ಕಾಣುವಂತೆ ನಾಟಿದಾಗಿಯೂ ಕೂಡ ಎರಡಂಶಗಳು ಅದರಲ್ಲಿ ಉಪಸ್ಥಿತವಿಲ್ಲ. ಯಾವುದದು? ಆಹಾರ ಸೇವನೆಯ ದೇಹ. ಗಮನಿಸಿ, ಆಹಾರ ಸೇವನೆಯ ದೇಹ, ನೀರನ್ನು ಕುಡಿಯುವ ದೇಹ, ಹಸಿವು ಮತ್ತು ದಾಹದಿಂದ ಮುಕ್ತವಾಗಿರ್ತಕ್ಕಂತಹ ದೇಹವನ್ನು ನೀವು ಕಾಣ್ತೀರಾ. ಹಾಗಾಗಿ ಮನುಷ್ಯವರ್ಗ ಎಂಬತಕ್ಕಂಥದ್ದು ಏನಿದೆ ಅದು ದೇಹವನ್ನು ಹೊಂದಿದ್ದು ಆಹಾರ ಸೇವನೆಯನ್ನು ಮಾಡಬೇಕು, ದೇಹವನ್ನು ಹೊಂದಿದ್ದು ದಾಹಕ್ಕೆ ನಿವಾರಣೆಗೆ ನೀರನ್ನು ಸೇವನೆ ಮಾಡಬೇಕು. ಆದರೆ ಈ ಸೂಕ್ಷ್ಮ ಶರೀರದ ರೀತಿಯಾಗಿ ಮನುಷ್ಯ ಪರಿವರ್ತಿತವಾದಂತಹ ಸಂದರ್ಭದಲ್ಲಿ ಈ ದೇಹಕ್ಕೆ ನೀರಿನ ಅಗತ್ಯ ಇಲ್ಲ, ಆಹಾರದ ಅಗತ್ಯ ಇಲ್ಲ, ಬದಲಿಗೆ ಶಕ್ತಿಯ ಅಗತ್ಯ ಇದೆ. ಆ ಶಕ್ತಿ ಯಾವುದು? ಆಹಾರ ಶಕ್ತಿ ಮತ್ತು ನೀರಿನ ಶಕ್ತಿ ಸಂಕಲ್ಪದ ಮೂಲಕ ಸೇವಿಸುವುದಾಗಿದೆ. ಗಮನಿಸಿ, ಈ ರೀತಿಯಾದಂತಹ ಭೌತಿಕ ಆಹಾರ ನಾವು ಏನು ಭೂಮಂಡಲದಲ್ಲಿ ಕಾಣ್ತೇವೆ, ಭೂಮಂಡಲದಲ್ಲಿ ಸೇವೆಯನ್ನು ಮಾಡ್ತೇವೆ, ಅದೇ ರೀತಿಯಾಗಿ ಆ ದೇಹಕ್ಕೆ ಸೇರ್ಪಡೆ ಬೇಕಿಲ್ಲ. ಬದಲಿಗೆ ಆಹಾರ ಮತ್ತು ನೀರು ಎಂಬತಕ್ಕಂಥದ್ದು ಸೂಕ್ಷ್ಮ ಶಕ್ತಿಯಾಗಿ ಬೇಕು. ಅದು ಸಂಕಲ್ಪದ ಮೂಲಕ, ಸಂಕಲ್ಪವನ್ನು ಮಾಡುವ ಮೂಲಕ ಆಹಾರ ಸೇವನೆ ಮತ್ತು ನೀರಿನ ಸೇವನೆ ಸಾಧ್ಯ ಆಗತ್ತೆ. ಕಾರಣ, ಈ ಶರೀರವನ್ನು ಗಮನಿಸಿ, ಬೇಕಾದಂಥ ಆಹಾರ ಸೇವನೆಗೆ ಪೊಟ್ಟಣವಿಲ್ಲ. ಪೊಟ್ಟಣ ಯಾವುದು? ಹೊಟ್ಟೆ. ಆ ಹೊಟ್ಟೆ ಎಂಬ ಪಟ್ಟಣವಿಲ್ಲ, ಬದಲಿಗೆ ಸೂಕ್ಷ್ಮ ಶರೀರವಿದೆ. ಈ ಹೊಟ್ಟೆ ಎಂಬ ಪಟ್ಟಣದಲ್ಲಿ ಜೀರ್ಣಿಸುವ ಕ್ರಿಯೆಯನ್ನು ಮಾಡುವವರಾರು? ಮನುಷ್ಯ ದೇಹದಲ್ಲಿ ಹೊಟ್ಟೆ ಎಂಬ ಪಟ್ಟಣದಲ್ಲಿ ಆಹಾರ ಸೇವನೆ ಮಾಡಿ ಅಲ್ಲಿ ಸಂಗ್ರಹವಾದಂಥ ಆಹಾರವನ್ನು ಸೇವಿಸುವವರಾರು, ಜೀರ್ಣಿಸುವವರ್ಯಾರು? ಗಮನಿಸಿ, ಇಲ್ಲಿಯೂ ಕೂಡ ಜೀವಗಳು ಕಾರ್ಯವನ್ನು ಮಾಡ್ತಾವೆ. ಅದಕ್ಕೆ ನಾವು ಸೆಲ್ಸ್ ಅಂತ ಹೇಳ್ತೇವೆ. ಇನ್ನೊಂದು ಹೆಸರು ಜೀರ್ಣಕ್ರಿಯೆ ಅಂತೇವೆ. ಆ ಜೀರ್ಣಕ್ರಿಯೆಯನ್ನು ಮಾಡ್ತಕ್ಕಂಥದ್ದೇ ಜೀವ. ಜೀವ ತನ್ನ ಒಡಲಲ್ಲಿಟ್ಟುಕೊಂಡಿರುವಂತಹ ಸೂಕ್ಷ್ಮ ಜೀವಗಳು, ಅದನ್ನು ಸೆಲ್ಸ್ ಅಂತ ಕರೀತೇವೆ. ಆ ಸೆಲ್ಸ್ಗಳು ಆಹಾರ ಸೇವನೆಯನ್ನು ಮಾಡುವ ಮೂಲಕ ಜೀರ್ಣಿಸುತ್ತವೆ. ಆದರೆ ಈ ಸೂಕ್ಷ್ಮ ಶರೀರದಲ್ಲಿ ಆ ರೀತಿಯಾಗಿ ಅಲ್ಲ. ಸೂಕ್ಷ್ಮ ಶರೀರದಲ್ಲಿ ಮೂರು ತತ್ವಗಳಿದ್ದು ಆ ತತ್ವಕ್ಕೆ ಅನುಗುಣವಾಗಿ ಶಕ್ತಿಯ ಸೇವನೆಯನ್ನು ಮಾಡಬೇಕಾಗತ್ತೆ. ಎಂತಹ ಸುಂದರ, ಸಕಾರಾತ್ಮಕ, ಶುಭಕರ ಮತ್ತು ನಿತ್ಯ ನಿರಂತರ ಶಕ್ತಿಯುತವಾದಂತಹ ಸೂಕ್ಷ್ಮ ಶರೀರ ಯಾನವನ್ನು ನಾವು ಕಾಣಬಹುದು. ಇದೇ ರೀತಿಯಾಗಿ ಸೂಕ್ಷ್ಮ ಶಕ್ತಿಗಳು ಗುಂಪಿನಲ್ಲಿ ಸಾಕ್ತಾವ್ರೆ, ಒಬ್ಬೊಬ್ಬರನ್ನೇ ಸಾಕ್ತಾರೆ, ಬೇರೆ ಬೇರೆ ಲೋಕಗಳಿಗೆ ಪರ್ಯಟನೆಯನ್ನು ಮಾಡ್ತಾರೆ, ಪ್ರವಾಸವನ್ನು ಮಾಡ್ತಾರೆ. ನಮ್ಮ ಈ ಭೂಮಂಡಲಕ್ಕೂ ಕೂಡ ಇದೇ ರೀತಿಯಾಗಿ ಬರ್ತಾರೆ, ಇದೇ ರೀತಿಯಾದಂಥ ಶರೀರವನ್ನು ಹೊಂದಿದ್ದಾರೆ, ಇದೇ ರೀತಿಯಾದಂಥ ಶಕ್ತಿಯನ್ನು ಹೊಂದಿದ್ದಾರೆ. ನಿರಾಕಾರ, ಸಾಕಾರ, ಆಕಾರ ಬೇಕಾದವರಿಗೆ ನಿರಾಕಾರ ಸ್ವರೂಪದಲ್ಲೂ ಕೂಡ ಕಾಣ್ತಾರೆ. ಯಾರು ನಿರಾಕಾರ ಸ್ವರೂಪದಲ್ಲೂ ಕೂಡ ನೋಡ್ತಕ್ಕಂಥ ಶಕ್ತಿಯನ್ನು ಹೊಂದಿದ್ದಾರೆ, ಆ ದೈವಿಕ ಶಕ್ತಿಯಲ್ಲಿ ನಿರಾಕಾರ ಸ್ವರೂಪದಲ್ಲೂ ಕಾಣ್ತಾರೆ. ಯಾರಿಗೆ ಆಕಾರ ರೂಪದಲ್ಲಿ ಕಾಣಬೇಕು ಅವರಿಗೆ ಈ ಒಂದು ಮೂರು ತತ್ವದ ರೂಪದಲ್ಲೂ ಕೂಡ ಕಾಣ್ತಾರೆ. ಯಾರಿಗೆ ಸಾಕಾರ ರೂಪದಲ್ಲಿ ಕಾಣಬೇಕು ಅವರಿಗೆ ಆ ನೋಡುವ ಶಕ್ತಿ ಕ್ಷಮತೆ ಇಲ್ಲ, ಅವರನ್ನು ನಾವು ಅಸಾಕಾರ ರೂಪದಲ್ಲಿ ನಾವು ನೋಡ್ತೇವೆ. ಯಾವುದು ಸಾಕಾರ? ನಮ್ಮ ಕಣ್ಣಿಗೆ ಕಾಣ್ತಕ್ಕಂತಹ ದೇವಮಂಡಲದಲ್ಲಿರುವ, ಅಂದರೆ ದೇವಾಲಯದಲ್ಲಿರುವ ವಿಗ್ರಹ ರೂಪದಲ್ಲಿ ಭಗವಂತನನ್ನು ನಾವು ಕಾಣ್ತೇವೆ, ಪೂಜಿಸುವ ಚಿತ್ರಪಟಗಳಲ್ಲಿ ಕಾಣ್ತೇವೆ, ದೇವಾಲಯಗಳಲ್ಲಿರುವ ಮೂರ್ತಿ, ಮನೆಗಳಲ್ಲಿರುವ ಮೂರ್ತಿಯ ರೂಪದಲ್ಲಿ ನಾವು ಕಾಣ್ತೇವೆ. ಇದು ಸಾಕಾರ, ಆಕಾರ, ನಿರಾಕಾರ ಮೂರು ಸ್ಥಿತಿಯನ್ನು ಉಳ್ಳಂತಹ ಶಕ್ತಿಯಾಗಿದೆ. ಹಾಗಾಗಿ ನೀವು ಸೂಕ್ಷ್ಮ ಶರೀರವಾಗಿ ಸಕಾರಾತ್ಮಕವಾಗಿ ಪರಿವರ್ತಿತರಾಗುವ ಕಾರ್ಯಕ್ಕೆ ಭಕ್ತಿ ಆಚರಣೆಯನ್ನು ಮಾಡಿ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ, ಶುದ್ಧತೆಯನ್ನು ಆಚರಣೆಯನ್ನು ಮಾಡಿ, ಮನಶುದ್ಧ, ಬುದ್ಧಿ ಶುದ್ಧ, ಜೀವನ ಶುದ್ಧ, ಆಚರಣೆ ಶುದ್ಧ, ನಂತರದಲ್ಲಿ ದೇಹವು ಶುದ್ಧವಾದಾಗ ಈ ರೀತಿಯಾದಂಥ ಸಕಾರಾತ್ಮಕ ಮೂರು ತತ್ವದ ಸೂಕ್ಷ್ಮ ಶರೀರವನ್ನು ಪಡೆದು ನಿತ್ಯ ನಿರಂತರ ಶಕ್ತಿಯುತ ಜಾಗೃತ ಚಲಿತವಾಗಿರ್ತಕ್ಕಂತಹ ಸ್ಥಿತಿಯನ್ನು ನೀವು ಪಡೆಯಬಹುದು. ಸ್ಥಿತಿಯನ್ನು ನೀವು ಪಡೆಯಬಹುದು. ಹುಟ್ಟು ಸಾವಿನಿಂದ ಮುಕ್ತ, ದುಃಖ ದುಮ್ಮಾನಗಳಿಂದ ಮುಕ್ತ, ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತ, ಭವಬಂಧನಗಳಿಂದ ಮುಕ್ತವಾಗಿರ್ತಕ್ಕಂಥ ಈ ಸೂಕ್ಷ್ಮ ಶರೀರ ಈ ರೀತಿಯಾಗಿ ತನ್ನನ್ನು ತಾನು ನಿರ್ಮಿಸಿಕೊಳ್ಳುವ, ರಚನೆ ಮಾಡುವ ಕಾರ್ಯವನ್ನು ಮಾಡಿ ಲೋಕ ಲೋಕಗಳಿಗೆ ಸಾಗಲು, ಕಾರ್ಯವನ್ನು ಮಾಡಲು, ಮಾತನಾಡಲು ನೀವೇ ಸ್ವಯಂ ಚಾಲಿತ ಯಂತ್ರ. ಎಂದಾದರೂ ಬೇಕಾದರೂ, ಯಾವಾಗ ಬೇಕಾದರೂ, ಹೇಗೆ ಬೇಕಾದರೂ ತನ್ನನ್ನು ತಾನು ಅಣಿಮ, ಗರಿಮ, ಮಹಿಮ, ಇಶಿತ್ವ, ವಶಿತ್ವದಲ್ಲಿ ಪರಿವರ್ತನೆ ಮಾಡಿಕೊಳ್ಳಬಹುದು. ಸಣ್ಣ, ದಪ್ಪ, ಅಗಾಧ ಗಾತ್ರ, ಹಗೂರ, ಹಾಗೆಯೇ ಅಗಲ, ವಿಸ್ತಾರ, ಈ ರೀತಿಯಾಗಿ ಸಾಕಷ್ಟು ಸ್ಥಿತಿಯಲ್ಲಿ ತನ್ನನ್ನು ತಾನು ಸೂಕ್ಷ್ಮ ಶರೀರದ ಈ ಶಕ್ತಿ ಸ್ಥಿತಿಯನ್ನು ಪಡೆದ ನಂತರ ಪರಿವರ್ತನೆ ಮಾಡಿಕೊಳ್ಳಬಹುದು. ಮೇಲಿನ ಲೋಕಕ್ಕೆ ಸಂಬಂಧಪಟ್ಟಂತೆ ವಿಷಯಗಳಾದಂತಹ ಪಕ್ಷದಲ್ಲೂ ಮನುಷ್ಯ ಜೀವಿಸುವಾಗ ಸೂಕ್ಷ್ಮ ಶರೀರ ಯಾನ ಮಾಡುವಾಗ ಇದೇ ರೀತಿಯಾದಂಥ ಸ್ವರೂಪದಲ್ಲಿ, ಅದು ಪ್ರಗತಿಯನ್ನು ಹೊಂದಿದಂತಹ ಸ್ವರೂಪದಲ್ಲಿ ಈ ರೀತಿಯಾದಂತಹ ಪ್ರಯಾಣವನ್ನು ಮಾಡಲು, ಒಂದು ಜಾಗದಿಂದ ಮತ್ತೊಂದು ಜಾಗದಲ್ಲಿ ಪರ್ಯಟನೆಯನ್ನು ಮಾಡಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಈ ರೀತಿಯಾಗಿ ತನ್ನನ್ನು ತಾನು ಪರಿವರ್ತನೆ ಮಾಡಿಕೊಳ್ಳಿ. ಈ ಕರ್ಮಾತೀತ, ಗುಣಾತೀತ, ಭಾವಾತೀತರಾಗಿ ಕಾರ್ಯವನ್ನು ಮಾಡಿ, ಹಾಗೆಯೇ ಕಾಲಾತೀತರಾಗ್ತಕ್ಕಂಥ ಕಾರ್ಯವನ್ನು ತಾವು ಮಾಡಿದಂತಹ ಪಕ್ಷದಲ್ಲಿ ಇಂಥ ಸಕಾರಾತ್ಮಕ ಸ್ಥಿತಿಯನ್ನು ಕಾಣ್ಬೋದು. ಆತ್ಮ ಅವಿನಾಶಿ. ಭಗವಂತ ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಹೇಳುತ್ತೆ ಆತ್ಮ ಅವಿನಾಶಿ ಅಂತ. ಹಾಗಾಗಿ ನೀವು ಅವಿನಾಶಿ, ಮೊದಲು ಇದ್ರಿ, ಈಗಲೂ ಹುಟ್ಟಿದ್ದೀರಿ, ಮುಂದಕ್ಕೂ ಇರ್ತೀರ. ಹಾಗಾಗಿ ಸಕಾರಾತ್ಮಕವಾಗಿಯೇ ರಚನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಬರುವಲ್ಲಿ ಕೈಗೂಡ್ದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ಆಯಿಲನ್ನು ಆತ್ಮದ ಸಮಸ್ಯೆಗೆ ದೇಹಕ್ಕೆ ಹಚ್ಚುವಂಥ ಆಯಿಲು, ತಲೆಗೆ ಹಚ್ಚುವಂಥ ಆಯಿಲು, ಈ ಆತ್ಮದ ಸಮಸ್ಯೆ ದೇಹದಲ್ಲಿದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ಇದು ಸಹಕಾರಿಯಾಗಿದೆ. ಇದರ ಪ್ರಯೋಗವನ್ನು ಮಾಡಿ, ಬಳಕೆಯನ್ನು ಮಾಡಿ. ಹಾಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಕೂಡ ಬಳಕೆ ಮಾಡಿ, ಅಥವಾ ಹಾನಿಕಾರಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಯಂತ್ರ ಕೂಡ ತಾವು ಮಾಡಿಸ್ಕೋಬೋದು. ಆಸಕ್ತಿ ಇದ್ದಂಥ ಪಕ್ಷದಲ್ಲಿ ಆ ರೀತಿಯಾಗಿ ಸಮಸ್ಯೆಗೆ ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆಯನ್ನು ಮಾಡಿಸಿ ಸೂಕ್ತ ಯಂತ್ರವನ್ನು ಕೂಡ ತಾವು ಮಾಡಿಸ್ಕೊಂಡು ಅದಕ್ಕೆ ಪರಿಹಾರವನ್ನು ಮಾಡ್ಕೋಬೋದು. ಫೋನ್ ನಂಬರ್ 6364205078. ಇದೇ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡ್ರು, ಆಯಿಲ್ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಅಂಕಶಾಸ್ತ್ರದ ಪರಿಶೀಲನೆ ಮಾಡಿಸ್ಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಂತ್ರ ತಂತ್ರಕ್ಕೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ, ಯೋಗ ಧ್ಯಾನಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅನ್ಯತೆ ಕರೆಗಳನ್ನು ಮಾಡಬೇಡಿ. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ, ನಿಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಒಂದು ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ಆ ನೋಟಿಫಿಕೇಷನ್ ನೋಡಿದ ತಕ್ಷಣ ಹೊಸ ಹೊಸ ವಿಷಯಗಳನ್ನು, ಹೊಸ ಹೊಸ ವೀಡಿಯೋಗಳನ್ನು ತಾವು ವೀಕ್ಷಿಸ್ಬೋದು, ಜ್ಞಾನವನ್ನು ಹೆಚ್ಚಿಸ್ಕೋಬೋದು, ಜೀವನದಲ್ಲಿ ಅನುಕೂಲತೆಗೆ ಸಹಕಾರಿಯನ್ನಾಗಿ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.